ವೀಕ್ಷಕರೇ ನಮಸ್ಕಾರ, welcome back to Drishtikon channel. ನಮ್ ಗುರು ಪ್ರಶಾಂತ್ ಸರ್ ಹಂಗ್ರಳ್ಳಿ ರೈಟ್ ತಿರುಗಿಸ್ಬಿಟ್ಟು ಕರ್ಕೊಂಡು ಹೋಗ್ತಾನೆ ಇದಾರೆ. ಕಾಡು ಮೇಡೆಲ್ಲ ಸುತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಿದೀರಿ ಸರ್. ಎಷ್ಟೊತ್ತಾದ್ರೂ ನಮ್ಮನ್ನ ಡೆಸ್ಟಿನೇಷನ್ ಸಿಕ್ಕಿಲ್ಲ. ಏನ್ ಸರ್ ಇದು ಹಿಂಗ್ ಕರ್ಕೊಂಡು ಹೋಗ್ತಾನೆ ಇದ್ದೀರಲ್ಲ?
ಸರ್, ನೀವು ಕಾಡನ್ನ ಅನುಭವಿಸ್ತಾ ಇದ್ದೀರಾ, ಬಹಳ ಸರ್ಕಾರ ತುಂಬಾ ರಮಣೀಯವಾದಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ.
ಮಾತ್ರ ತುಂಬಾ ಚೆನ್ನಾಗಿ ಅನುಭವಿಸ್ತಾ ಇದೀವಿ. ಹೌದ್ ಸರ್.
ದೃಷ್ಟಿಕೋನ ಚಾನಲ್ ವೀಕ್ಷಕರು ತುಂಬಾ ಜನ ಇದ್ದಾರೆ.
ಹಾ,
ಅವರೆಲ್ಲರೂ ಕೂಡ ಸಾಕಷ್ಟು ಜನ ನೋಡ್ದಲೇ ಇರುವಂತಹ ಒಂದು ಅದ್ಭುತವಾದಂತಹ ರಮಣೀಯವಾದಂತಹ ದೃಶ್ಯಕ್ಕೆ ನಾನೀಗ ಕರ್ಕೊಂಡು ಹೋಗ್ತಾ ಇದ್ದೇನೆ.
ಹೌದಾ?
ಇದು ಮುಕುಂದೂರು ಬೆಟ್ಟ ಅಂತ ಹೇಳಿ ಕರೀತಾರೆ ಸರ್.
ಹಾ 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 ಹ್ಮ್
ಈ ಮುಕುಂದೂರು ಬೆಟ್ಟದ ವಿಶೇಷ ಇಲ್ಲಿ ಆ ಬಸವೇಶ್ವರ ದೇವಸ್ಥಾನ ಇದೆ.
ಹ್ಮ್
ತುಂಬಾ ಅದ್ಭುತವಾದಂತಹ ರಮಣೀಯವಾದಂತಹ ದೃಶ್ಯ.
ಹಾ
ಆಮೇಲೆ ವಿಶೇಷ ಏನಪ್ಪಾ ಅಂತಂದ್ರೆ ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ ಇದು ಈ ಈ ಜಾಗ ಇಲ್ಲಿದೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ವಿ
ಹ್ಮ್ ಈ ಜಾಗ ಇಲ್ಲಿದೆ ಅಂತ. ಅಲ್ಲ, ನಮ್ಗೆ ಗೊತ್ತಿಲ್ಲ, ಸುಮ್ನೆ ಕರ್ಕೊಂಡು ಹೋಯ್ತಾ ಇದೀರಿ. ನನಗ್ ಭಯ ಆಯ್ತಾ ಇದೆ ಸರ್ ನೀವು ಕರ್ಕೊಂಡು ಹೋಯ್ತಿರೋದು.
ಸರ್. ಇಲ್ಲಿಯ ವಿಶೇಷ ಏನಪ್ಪಾ ಅಂತಂದ್ರೆ ಸರ್, ತುಂಬಾ ಹತ್ರದಲ್ಲೇ ಇದೀವಿ ನಾವು, ಊರ್ ಪಕ್ಕದಲ್ಲೇ ಇದೀವಿ.
ಹಾ ಹಾ
ಆದ್ರೂ ಕೂಡ ಯಾರು ಬಂದು ನೋಡಿರ್ಲಿಕ್ಕಿಲ್ಲ ಈ ಪ್ರದೇಶನ. ತುಂಬಾ ಅದ್ಭುತವಾದಂತಹ ರಮಣೀಯವಾದಂತಹ ದೃಶ್ಯ.
ಹಾ ಹಾ ಹಾ
ಅದರಲ್ಲೂ ಒಳ್ಳೆ ಸಮಯಕ್ಕೆ ನಾವೀಗ ಬಂದಿದ್ವಿ. ತುಂಬಾ ಪ್ರಶಾಂತವಾದಂತಹ ವಾತಾವರಣ, ನರಸೀಪುರ, ಹಳೆಕೋಟೆ ಎಲ್ಲ ಇದೀವಿ.
ಹೌದು.
ಆದ್ರೆ ಇಲ್ಲಿ ಇಂತಹ ಒಂದು ಅದ್ಭುತವಾದಂತಹ ಬೆಟ್ಟ ಇದೆ ಅಂತ ಹೇಳಿ ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ.
ಹಾ ಹಾ ಹಾ
ಆಮೇಲೆ ವಿಶೇಷ ಏನಪ್ಪಾ ಅಂತಂದ್ರೆ ಇದು ನಮ್ಮ ಆ ರಂಗನಾಥ ಸ್ವಾಮಿ ಬೆಟ್ಟಕ್ಕಿಂತ ಒಂದು ಸ್ವಲ್ಪ ಎತ್ತರವಾದಂತಹ ಬೆಟ್ಟ ಅಂತ ಹೇಳಿ ಕೇಳ್ಪಟ್ಟಿದ್ವಿ.
ಹೌದಾ? ರಂಗನಾಥ ಸ್ವಾಮಿ ಬೆಟ್ಟಕ್ಕಿಂತ ಎತ್ತರದ?
ಆಮೇಲೆ ಇಲ್ಲಿ ಮುಕುಂದೂರು ಸ್ವಾಮೀಜಿಗಳು ಅಂತ ಹೇಳಿ ಒಬ್ರು ವಾಸ ಮಾಡಿದ್ರು.
ಹಾ ಹಾ ಹಾ
ಅವ್ರದ್ದೇ ಸಾಕಷ್ಟು ಪವಾಡಗಳಲ್ಲಿ ನಡೆದಿದೆ.
ಹಾ ಹಾ
ಇದನ್ನ ಸಿದ್ಧಿಗಳ ಬೆಟ್ಟ ಅಂತ ಹೇಳಿ ಕೂಡ ಕರೀತಾರೆ ಸರ್.
ಸಿದ್ಧಿಗಳ ಬೆಟ್ಟ ಅಂತಾರ?
ಸಿದ್ಧಿಗಳ ಬೆಟ್ಟ ಅಂತ ಹೇಳಿ ಪವಾಡಗಳು ಸಾಕಷ್ಟು ನಡೀತವೆ.
ಹಾ ಹಾ ಹಾ
ಇದ್ರ ಕುರಿತಾಗಿ ಕೃಷ್ಣಶಾಸ್ತ್ರಿ ರವಿ ಕೃಷ್ಣ ಬೆಳಗೆರೆ ಕೃಷ್ಣಶಾಸ್ತ್ರಿ ಅವರು ಬರ್ತಿರುವಂತಹ ಏಕದಾಗೆಲ್ಲ ಐತೆ ಅನ್ನುವಂತಹ ಒಂದು ಪುಸ್ತಕ.
ಹಾ
ಆ ಪುಸ್ತಕವನ್ನ ಆ ನೋಡಿದ್ರೆ ಇದ್ರ ಸಮಸ್ತ ವಿಚಾರವೂ ಕೂಡ ನಮಗೆ ಗೊತ್ತಾಗ್ತಾ ಹೋಗ್ತದೆ ಸರ್, ಏಕದಾಗೆಲ್ಲ ಐತೆ ಅಂತ ಹೇಳಿ.
ಹಾ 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 ಏಕ್ದಾಗೆಲ್ಲ ಅಂತ ಆ ಪುಸ್ತಕ ಒಂದ್ಸರಿ ತೋರ್ಸಕ್ಕೆ ಯಾರು ಇಂಟ್ರೆಸ್ಟ್ ಇರೋರು ಓದೋರು ಇದ್ರೆ ಓದ್ಲಿ ಅಲ್ವಾ ಸರ್?
ಆ, ಅಲ್ಲ, ಖಂಡಿತ ಪ್ರತಿಯೊಬ್ರು ಓದ್ಬೇಕು ಸರ್.
ಹ್ಮ್ ಏನ್ ಸರ್ ಇದು ವ್ಯೂ ಪಾಯಿಂಟ್ ತುಂಬಾ ಅದ್ಭುತವಾಗಿದೆ.
ಆ ಪುಸ್ತಕ ಎಷ್ಟು ಚೆನ್ನಾಗಿ ಬರ್ತಿದ್ದಾರೆ ಅಂತಂದ್ರೆ ನೋಡಿ, ತುಂಬಾ ರಮಣೀಯವಾದಂತ ದೃಶ್ಯ ದೃಶ್ಯ.
ಹಾ ಹಾ
ನಾವು ಇದೇ ಆಸುಪಾಸಿನಲ್ಲಿ ಓಡಾಡ್ತಿರ್ತೀವಿ, ಆದ್ರೆ ಇಂತಹ ಒಂದು ದೃಶ್ಯವನ್ನು ನೋಡಿರ್ಲಿಕ್ಕೆ ಸಾಧ್ಯ ಇರೋದಿಲ್ಲ.
ಹಾ ನೋಡಿರಕ್ ಸಾಧ್ಯನೇ ಇಲ್ಲ. Highly elevated area,
ಆಮೇಲೆ ಹೊಸದಾಗಿ ದಾರಿಯನ್ನು ಕೂಡ ಮಾಡ್ಸಿದಾರೆ ಸರ್ ಇಲ್ಲಿ.
ಒಳ್ಳೆ ರೋಡು ಇದೆಯಲ್ಲ ಸರ್.
ಒಳ್ಳೆ ರೋಡ್ ಇದೆ,
ಗವರ್ಮೆಂಟ್ ಆಫ್ ಕರ್ನಾಟಕ ಇಲ್ಲೊಂದು ಒಳ್ಳೆ ರೋಡ್ ಮಾಡ್ಬಿಟ್ಟಿದ್ದಾರೆ. ತುಂಬಾ ಅಪ್ರಿಶಿಯೇಟ್ ಮಾಡ್ಬೇಕು ಸರ್ಕಾರಕ್ಕೆ.
ರೋಡ್ ಮಾಡಿದ್ದಾರೆ. ಹೌದು. ಆಮೇಲೆ ಮುಖ್ಯವಾಗಿ
ಏನ್ ಸರ್ ಇದು ಹೇರ್ ಪಿನ್ ಕರ್ವ್ ಬಂದ್ಬಿಡ್ತಲ್ಲ.
ಮುಖ್ಯವಾಗಿ ಸರ್ ನಮ್ಮ ಅನಂತಣ್ಣ ಅವರು ಇಲ್ಲೊಂದು ಅನ್ನದಾಸೋಹ ಕಟ್ಟಿಸ್ಕೊಟ್ಟಿದ್ದಾರೆ, ಭವನ ಕಟ್ಸಿದ್ದಾರೆ.
ಹಾ, ಭವನ ಕಟ್ಸಿದಾರಾ ಕೃಷ್ಣನಂತಣ್ಣ ಅವರು?
ಶರಣ ಶರಣಾರ್ಥಿ ಕೃಷ್ಣ ಅನಂತಣ್ಣ ಅವರು ಆ ಒಂದು ಆ ಭಕ್ತಾದಿಗಳಿಗೆ ಅನುಕೂಲವಾಗ್ಲಿ ಅಂತ ಹೇಳಿ ತುಂಬಾ ಚೆನ್ನಾಗಿ ಒಂದು ಅನ್ನದ ಭವನವನ್ನು ಕಟ್ಟಿಸ್ಕೊಟ್ಟಿದ್ದಾರೆ.
ಹಾ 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 ಹಾ
ಆ ಇದರಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಸರ್, ಈಗ ಡಿಸೆಂಬರ್ ಆರನೇ ತಾರೀಕು ತುಂಬಾ ಒಂದು ದೊಡ್ಡ ಜಾತ್ರೆ ಆಗ್ತದೆ ಇಲ್ಲಿ.
ಹಾ ಹಾ ಹೌದಾ?
ಆ ಜಾತ್ರೆಯ ವಿಶೇಷ ಏನಪ್ಪಾ ಅಂತಂದ್ರೆ ಆ ಆ, ಈ ಬಾಗೇವಾಳು, ಆ ಸ- ಬೆಟ್ಟ ಸಾತನಹಳ್ಳಿ ಅಲ್ಲಿಯ ಸಾಕಷ್ಟು ಶಿವಭಕ್ತರು ಬಂದು ಇಲ್ಲಿ ಜಾತ್ರೆಯನ್ನು ನಡೆಸ್ತಾರೆ.
ಹಾ ಹ್ಮ್. ಹಾ. ಹಾ.
ಬಿಂದಿಗೆ ಜಾತ್ರೆ ಅಂತ ಹೇಳಿ ಕರೀತಾರೆ ಸರ್.
ಜಾತ್ರೆ ಹೆಸರು ಬಿಂದಿಗೆ ಜಾತ್ರೆ ಅಂತ.
ಜಾತ್ರೆಗೆ ಬಿಂದಿಗೆ ಜಾತ್ರೆ. ಇಲ್ಲಿ ಕರಗ ಹೊರ್ತಾರೆ.
ಹಾ ಹಾ ಹಾ
ಮುಖ್ಯವಾಗಿ ವಿಶೇಷ ಏನಪ್ಪಾ ಅಂದ್ರೆ ಆ ದಿನಗಳಲ್ಲಿ ಬರುವಂತ ಎಲ್ಲ ಭಕ್ತಾದಿಗಳಿಗೆ ಒಬ್ಬಟ್ಟಿನ ಊಟ ಇರ್ತದೆ ಸರ್.
ಹ್ಮ್. ಹೋಳಿಗೆ ಊಟ ಇದೆಯಾ ಸರ್?
ಹೋಳಿಗೆ ಊಟ, ಪ್ರಸಾದ, ಹಬ್ಬದ ಊಟ.
ಹಬ್ಬದ ಊಟ. ಹಾ ಹಾ.
ಬರುವಂತ ಎಷ್ಟೇ ಭಕ್ತಾದಿಗಳು ಬಂದ್ರು ಕೂಡ, ಆ ಎಷ್ಟ್ ಜನ ಬಂದ್ರು ಕೂಡ ಎಲ್ರಿಗೂ ಕೂಡ ಹೋಳಿಗೆ ಊಟ ಇರ್ತದೆ.
ಹಂಗಾರೆ ಎಷ್ಟ್ ಜನ ಬಂದ್ರು ಹಬ್ಬದ ಊಟ ಇದೆ ಇಲ್ಲಿ? ಹಾ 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 ಹಾ
ಹಾಗಾಗಿ ಪ್ರತಿಯೊಬ್ಬ ಆ ಶರಣ ಭಕ್ತರು ಕೂಡ ಇಲ್ಲಿ ಬಂದು ಭಗವಂತನ ಪ್ರಸಾದ ಪಡ್ಕೊಂಡು ಮುಂದಿನ ತಿಂಗಳು ಆರನೇ ತಾರೀಕು ಸರ್.
ಹಾ. ಯಾವುದೇ ಜಾತಿ ಭೇದ ಇಲ್ದೇನೆ ಎಲ್ಲರಿಗೂ ಇದೆ.
ಯಾವುದೇ ಜಾತಿ ಭೇದ ಇಲ್ಲದೆ ಸಾಕಷ್ಟು ಜನ ಬರ್
ಹಾ ಹಾ. ಸರ್, ಇದು ಹೋಳಿಗೆ ಊಟ ಅಂದ್ರಲ್ಲ ಇದೇ ಜಾಗದಲ್ಲ?
ಸರ್. ಇದೇ ಜಾಗದಲ್ಲಿ ಸಾಕಷ್ಟು ಬೊಂಬೆ ಅಂಗಡಿಗಳು, ಬೊಂಬೆ ಕೂಡ ಸರ್ ನಾವೀಗ ನೋಡ್ತಾ ಇದ್ದೇವೆ.
ಹಾ ಹಾ ಹಾ. ಓಕೆ ಓಕೆ ಇದು ಕೊಳ, ಇದು ಮಾಮೂಲಿ ಕಲ್ಯಾಣಿ.
ಕಲ್ಯಾಣಿ
ಹಾ ಹಾ ಕಲ್ಯಾಣಿ ಇದು. ವೀಕ್ಷಕರೇ, ಇಲ್ಲಿ ಹೋಳಿಗೆ ಊಟ ಸಿಗುತ್ತೆ. ಡೇಟ್ ಎಷ್ಟು ಯಾವಾಗ ಸರ್?
ಮುಂದಿನ ತಿಂಗಳು ಆರನೇ ತಾರೀಕು ಸರ್, ಡಿಸೆಂಬರ್ ಆರು, ಒಂದೇ ದಿನ ಆರನೇ ತಾರೀಕು.
ಮುಂದಿನ ತಿಂಗಳು ಆರನೇ ತಾರೀಕು, ಒಂದೇ ದಿನ, ಒಂದೇ ದಿನ ಆರನೇ ತಾರೀಕು ಸಂಜೆ. ಅದ್ಭುತವಾಗಿದೆ ಸರ್. ಆರನೇ ತಾರೀಕು ಎರಡು ಗಂಟೆ ಮೇಲೆ ನೀವು ಬಂದ್ರೆ ಇಲ್ಲಿ ಒಳ್ಳೆ ಊಟ ಅಂತೂ ಸಿಗುತ್ತೆ, ದೇವ್ರ ದರ್ಶನ ಆಗತ್ತೆ.
ಹಾ, ಒಳ್ಳೆ
ಅದ್ಭುತವಾದ ಪ್ರಶಸ್ತವಾದ ಜಾಗ ಇದು ಮಾತ್ರ.
ಜಾಗ ಇದೆ ಸರ್.
ಮನಃಶಾಂತಿ ತಗೊಂಡು ಎಲ್ಲಾ ಭಕ್ತಾದಿಗಳು ಹೋಗ್ಬೋದು.
ಹೌದು ಸರ್, ಅದು ಕೋಡ್ಗಲ್ಲು ಅಂತ ಹೇಳಿ ಕರೀತಾರೆ.
ಏನಂತ
ಮುಕುಂದೂರು ಸ್ವಾಮೀಜಿಗಳು ಆ ಬಂದು ಆ ಕೋಡ್ಗಲ್ ಮೇಲೆ ನಿಂತು ಕಹಳೆಯನ್ನು ಊದ್ತಾ ಇದ್ರು ಅನ್ನುವಂಥ ಒಂದು ವಾಡಿಕೆ ಇದೆ ಮುಕುಂದೂರು ಸ್ವಾಮೀಜಿಗಳು.
ಪ್ರತೀತಿ ಇದೆ. ಹಾ
ಹ್ಮ್ ಅದನ್ನ ಎರಡು ಕಲ್ಲುಗಳ ಮಧ್ಯದಲ್ಲಿ ನಿಂತು ಅವರು ಊರಿನ ಜನಕ್ಕೆಲ್ಲ ಕಹಳೆ ಊದ್ತಿದ್ರು ಅಂತ ಹೇಳಿ ಅದನ್ನ ಕೋಡ್ಗಲ್ಲು ಅಂತ ಹೇಳಿ ಕರೀತಾರೆ ಸರ್.
ಹಾ. ಕೋಡ್ಗಲ್ಲು ಆ ಬುಕ್ಕಲ್ಲೂ ಇದು ಪ್ರಸ್ತಾಪ ಆಗಿದೆಯಾ ಸರ್?
ಕೋಡು ಹಾ, ಅದು ಪ್ರಸ್ತಾಪ ಆಗಿದೆ ಸರ್, ಪ್ರಸ್ತಾಪ ಆಗಿದೆ, ಪ್ರಸ್ತಾಪ ಆಗಿದೆ.
ಪ್ರಸ್ತಾಪ ಆಗಿದೆ. ಹಾ ಹಾ. ಮುಕುಂದೂರ್ ಸ್ವಾಮಿಗಳು ಜೀವನ್ ಮರಣ ಆಗಿ ಯಾವಾಗ ಸರ್? ಒಂದ್ ಮೂರು ವರ್ಷ ಆಯ್ತಾ?
ಇಲ್ಲ, ಅವರು ಸಾಕಷ್ಟು ವರ್ಷಗಳ ಹಿಂದೆನೆ ಸರ್. ಮೂಲ ಪುರುಷರು ಅವರೇ ಇಲ್ಲಿಗೆ, ಮೂಲ ಪುರುಷರು ಅವರನ್ನೇ.
ಹೌದಾ? ಹಾ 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 ಹಾ.
ಆ ನಂತರದಲ್ಲಿ ಸಾಕಷ್ಟು ಸ್ವಾಮೀಜಿಗಳು ಬಂದಿದ್ರು.
ಹಾ.
ಈ ನಡುವೆ ಒಬ್ರು ಸ್ವಾಮೀಜಿಗಳು ಬಸವ ಸ್ವಾಮೀಜಿಗಳು ಅಂತ ಹೇಳಿದ್ರು.
ಹಾ.
ಅವರು ಕುದುರೆನ ಇಟ್ಕೊಂಡು ಕುದುರೆ ಮೇಲೆಲ್ಲ ಪ್ರವಾಸ ಬರೋರು, ಊರೂರುಗಳಿಗೆ ಹಳ್ಳಿಗಳಿಗೆ ಕುದುರೆ ಮೇಲೆ ಬರ್ತಾ ಇದ್ರು.
ಹಾ ಹಾ ಹಾ. ಹಾ ಹಾ.
ತುಂಬಾ ಸಾಧ್ವಿ ಸ್ವಾಮೀಜಿಗಳು ಸರ್ ಅವರು.
ಹಾ ಹಾ ಹಾ.
ಹ್ಮ್ ಆಮೇಲೆ ತುಂಬಾ ಹಸನ್ಮುಖಿ ಸ್ವಾಮೀಜಿಗಳು, ಪ್ರತಿಯೊಂದು ಮನೆಗೂ ಕೂಡ ಬಂದು ಅವರ ಆಶೀರ್ವಚನವನ್ನು ಕೊಡ್ತಾ ಇದ್ರು.
ಹಾ ಹಾ ಹಾ. ಹಾ.
ಆ ನಂತರ ಈಗ ಅವರು ಐಕ್ಯರಾದ್ಮೇಲೆ ಈಗ ಮಹಾಂತೇಶ ಸ್ವಾಮೀಜಿಗಳು ಆ ಪಟ್ಟಾಧ್ಯಕ್ಷರನ್ನ ಸ್ವೀಕರಿಸಿದ್ದಾರೆ.
ಹಾ ಹಾ ಮಹಾಂತೇಶ ಸ್ವಾಮಿಗಳು ಈಗ ಡಾಕ್ಟರ್ ಮಹಾಂತ.
ಹ್ಮ್ ಮಹಾಂತೇಶ. ಹ್ಮ್
ಕೊನೆಯಲ್ಲಿ ಅಲ್ಲಿ ಶಿವನ ದೇವಸ್ಥಾನ ಇದೆ.
ಇದು ಬೆಟ್ಟಕ್ಕೆ ಹೋಗುವಂತ, ಶಿವನ ದೇವಸ್ಥಾನಕ್ಕೆ ಹೋಗುವಂತ ಜಾಗ ಸರ್ ಇದು.
ಹಾ. ಬೆಟ್ಟಕ್ಕೆ ಹೋಗುವಂತ ಮೆಟ್ಲು ವೀಕ್ಷಕರೇ ಅದು. ಅಲ್ಲಿ ಬೆಟ್ಟಕ್ಕೆ ಹೋಗಿ ಆ, ಇದಕ್ಕೆ ಶಿವನ ದೇವಸ್ಥಾನಕ್ಕೆ ಹೋಗ್ಬೋದು.
ಶಿವನ ದೇವಸ್ಥಾನವನ್ನ ದರ್ಶನ ಮಾಡ್ಬೋದು.
ಈ ದರ್ಶನ ಎಲ್ಲ ಮುಗಿಸ್ಕೊಂಡು ಎರಡು ಗಂಟೆಗೆ ಒಳ್ಳೆ ಊಟ ಮುಗಿಸ್ಕೊಂಡು ದೇವ್ರ ದರ್ಶನ ತಗೊಂಡು ಆಶೀರ್ವಾದ ತಗೊಂಡು ಎಲ್ಲರೂ ಹೋಗೋಣ ಬನ್ನಿ.
ಹೌದು,
ನಾವು ಅವತ್ತು ಸಾಧ್ಯವಾದಷ್ಟು ಇಲ್ಲಿಗೆ ಬರಕ್ ಟ್ರೈ ಮಾಡ್ತೀವಿ.
ಖಂಡಿತ ಸರ್, ಭಕ್ತಾದಿಗಳಿಗೆ ಹೋಳಿಗೆ ಊಟ ಖಂಡಿತ ಖಂಡಿತ ಸರ್.
ಯಾಕೆ ಅಂದ್ರೆ ಹೋಳಿಗೆ ಊಟ ಇದೆ ಅಂದ್ರೆ ಬಂದ್ ನೋಡೋಣ ಸರ್ ಒಂದ್ಸರಿ, ಒಂದ್ಸರಿ ಬಂದ್.
ಆ ಖಂಡಿತ ಆರನೇ ತಾರೀಕು ಎಲ್ಲ ದೃಷ್ಟಿಕೋನ ಚಾನಲ್ನ ಎಲ್ಲ ವೀಕ್ಷಕರು ಮರಿದಾಗೆ ಭೇಟಿ ಕೊಡಿ. ಇಲ್ಲಿ ಅದ್ಭುತವಾದಂಥ ಊಟದ ವ್ಯವಸ್ಥೆ ಇರ್ತದೆ, ಬೊಂಬೆ ಅಂಗಡಿಗಳಿರ್ತದೆ, ಸಾಕಷ್ಟು ಪೂರಿ ಖಾರದ ಅಂಗಡಿಗಳಿರ್ತದೆ, ಸಾಕಷ್ಟು ಜನ ಬರ್ತಾರೆ, ತುಂಬಾ ಜನ ಭಕ್ತಾದಿಗಳು ಬರ್ತಾರೆ.
ಹಾ ಹಾ. ಹ್ಮ್ ಹ್ಮ್.
ಹಾಗೆ ಬೆಟ್ಟದ ಮೇಲೆ ಶಿವನ ದರ್ಶನ ಆಗ್ತದೆ.
ಹಾಗಾಗಿ ವಿಶೇಷವಾಗಿ ಬಿಂದಿಗೆ ಜಾತ್ರೆ ಕರ್ಗ ಹೊರ್ತಾರೆ ಸರ್ ಅವತ್ತು, ವಿಶೇಷವಾಗಿ ಕರ್ಗ ಹೊರ್ತಾರೆ, ಕರ್ಗೆ ಹೊರ್ತಾರೆ.
ಹಾ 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 ಕರ್ಗ ಹೊರ್ತಾರೆ. ಬಿಂದಿಗೆ ಅಂತ ಹೆಸರು ಬಂದಿದೆ ಏನಕ್ಕಾರ ಗೊತ್ತಾ ಸರ್ ಅದು?
ಆ, ಅದ್ರ ವಿಶೇಷ ಏನಪ್ಪಾ ಅಂದ್ರೆ ಸರ್, ಇಲ್ಲಿ ಬಾಗೇವಾಳ್ನವರು ಮತ್ತೆ ಬೆಟ್ಟ ಸಾತ್ನಳ್ಳಿಯವರು ಕರ್ಗದ ಜಾತ್ರೆಯನ್ನು ನಡೆಸ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಆ ದಿನ ಆ ಬಿಂದಿಗೆಗಳಲ್ಲಿ ಕಳಶಗಳನ್ನೆಲ್ಲ ತಂದು ಕರಗದ ಜಾತ್ರೆ ಅಂತ ಹೇಳಿ ವಿಶೇಷವಾಗಿ ಮಾಡ್ತಾರೆ.
ಹ್ಮ್ ವಿಶೇಷವಾಗಿ ವೀಕ್ಷಕರೇ, ಇಷ್ಟೊತ್ತುಗಳ ಕಾಲ ಪ್ರಶಾಂತ್ ಸರ್ ನಮ್ಮ ಜೊತೆ ಇದ್ದು ಎಲ್ಲ ವಿಚಾರಗಳನ್ನ ತಲುಪಿಸಿದ್ದಾರೆ.
ಹ್ಮ್.
ಈ ವಿಡಿಯೋನ ಸದ್ಯಕ್ಕೆ ಹಾಕಿರ್ತೀವಿ. ಮುಂದಿನ ಇಡೀ ಒಂದು ಬೆಟ್ಟದ ಮತ್ತೆ ಈ ಸಂಸ್ಥೆ ಏನಿದೆ, ಮಠ ಇದೆ, ಇದ್ರದ್ದೆಲ್ಲ ಚರಿತ್ರೆ ವಿಡಿಯೋಗಳ ಸಾಧ್ಯವಾದಷ್ಟು ಬೇಗ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ದಯವಿಟ್ಟು ಎಲ್ಲರೂ ಪರಿಪೂರ್ಣವಾಗಿ ವಿಡಿಯೋನ ನೋಡಿ, ಮಠಕ್ಕೂ ಸಪೋರ್ಟ್ ಮಾಡಿ, ಮತ್ತು ದೇವಸ್ಥಾನದ ಒಂದು ಜೀರ್ಣೋದ್ಧಾರಕ್ಕಾಗೂ ಸಪೋರ್ಟ್ ಮಾಡಿ.
ಜೀರ್ಣೋದ್ಧಾರ ಕಾರ್ಯಕ್ರಮ
ಆರನೇ ತಾರೀಕು ತಪ್ಪದೇ ಭಾಗವಹಿಸಿ ಆದಷ್ಟು.
ತಪ್ಪದೇ ಭಾಗವಹಿಸಿ.
ಯಾಕೆಂದ್ರೆ ಹೋಳಿಗೆ ಊಟ ಇರುತ್ತೆ, ಹಬ್ಬದ ಊಟ ಇರುತ್ತೆ, ಅದ್ರ ಜೊತೆಗೆ ದರ್ಶನನೂ ಆಗುತ್ತೆ.
ಹಾ ಹಾ
ನನಗಂತೂ ಖುಷಿ ಇದೆ ಹಬ್ಬದ ಊಟ ತಿನ್ನಕ್ಕೆ. ಆರನೇ ತಾರೀಕು ಆದಷ್ಟು ಬರಕ್ ಟ್ರೈ ಮಾಡ್ತೀವಿ.
ಖಂಡಿತ ಖಂಡಿತ ಸರ್, ಖಂಡಿತ ಬನ್ನಿ.
ಸೊ ಇಷ್ಟನ್ನು ಹೇಳಕ್ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದ್ರು ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಗೋಸ್ಕರ ಬೇಡ, ನಿಮಗೋಸ್ಕರ ಒಳ್ಳೊಳ್ಳೆ ವಿಚಾರಗಳನ್ನ ಹಾಕ್ತಿರ್ತೀವಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟನ್ನು ಹೇಳಕ್ ಇಷ್ಟಪಡ್ತಾ ಗುರು ಸರ್ ನಾವು ವಂದನೆಗಳನ್ನ ತಲುಪಿಸ್ತೀವಿ.
ಧನ್ಯವಾದಗಳು. ಆ, ದೃಷ್ಟಿಕೋನ ಚಾನಲ್ನ ಎಲ್ಲ ವೀಕ್ಷಕರು ಕೂಡ ಈ ಒಂದು ಸದಾವಕಾಶನ ಪಡ್ಕೊಳ್ಳಿ ಅಂತ ಹೇಳಿ ನನ್ನ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
Thank you.